ಂಡವರು ತರಕಾರಿ ಯಾವುದಾದ್ರೂ ಸೇರಿ ನಾವು ಹೇಳ್ತೀವಿ ಮತ್ತು ಅವ್ರು ಎಷ್ಟು ಗಂಟೆಗೆ ತೆರ್ತಾರೆ ಒಂದು ಸಂಜೆ ದೂರ ಇರುತ್ತೆ ಎರಡೇ ದಿನ ಗಾಡಿ ಬಿಟ್ಟು ತೋರಿಸ್ಕೊಂಡು ಬಂದ

i que ವ್ಯಾಪಾರ ಇಲ್ಲಪ್ಪ ಜನಗಳು ಬಂದಾಗ ವ್ಯಾಪಾರ ಇಲ್ಲ ಅಂದ್ರೆ ಗೊತ್ತಾಗ ನಾನು ಹೇಳಿದ್ ನೀನು ವ್ಯಾಪಾರ ಮಾಡ್ಬೇಡ

やった ಹೋಗಿ ಇಲ್ಲ ಹೋಗಿ ಇಲ್ಲ ಹೋಗಿ 何やら。

ಅದು ನಿಮ್ ಜವಾಬ್ದಾರಿ ಕೊಡ್ತೀನಿ ನಮ್ಮ ಇರ್ತಾರೆ ಅಂತ ಗಾಡಿಗಳು ಮತ್ತೆ ವಾಹನಗಳು ಓಡಾಡಿ ಸಾರ್ವಜನಿಕ ತೊಂದರೆ ಆಗ್ತಿದ್ದಂಗೆ ನಾವು ನಿಮ್ಗೆ ಸಂತೆ ನಾವು ನಿಮ್ಗೆ ತೊಂದರೆ ಮಾಡಲ್ಲ ಯಾಕಂದ್ರೆ ಕೋರ್ಟ್ ಅಲ್ಲಿರೋದ್ರಿಂದ ನಾವು ನಿಮ್ಗೆ ಯಾವ್ದೇ ರೀತಿ ತೊಂದರೆ ಮಾಡಕ್ ಹೋಗಲ್ಲ ಇರೋದ್ರಿಂದ ನಾವು ಅದನ್ನ ಬೇರೆ ರೀತಿ ನಾವು ಇದು ಹೋಗಲ್ಲ ಸಾರ್ವಜನಿಕ ತೊಂದರೆ ಆಗೋದ್ರಿಂದ ನಾವು ಹಿಂದೆ ಹಾಕ್ತಾ ಇದೀವಿ ನಾವು ಅವ್ರಿಗೆ ಹೇಳ್ತಾ ಇದೀವಿ ನಾವು ಅವ್ರಿಗೆ ಹೇಳ್ತಾ ಇದೀವಿ ಅವ್ರು ನಾವು ಹೋದ್ಮೇಲೆ ಅವ್ರಿಗೆ ಹಿಂದಿ ಬಂದ್ಬಿಡ್ತಾರೆ ಬೇಕಾದ್ರೆ ಪೊಲೀಸರು ತರ್ತೀವಿ ಬೇಕಾದ್ರೆ ಒಂದು ಮದುವೆ ಕೊಟ್ಟಿದ್ದೀನಿ ಅದಕ್ಕೆ ನಾನು ದೇಶ ನಾವು ನೀವು ಆಗ್ತೀವಿ ಅಂತಂದಲ್ಲ ನಾನು ದೇಶಕ್ಕೆ ಕೊಟ್ಟಿದ್ದೀನಿ ಸಿಪ್ಪು ಕೊಟ್ಟಿದ್ದೀನಿ ಅದು ಬಂದಿಲ್ಲ ಅವರು ಚಿಕ್ಕ ಅವರು ಅದಕ್ಕೆ ನಮ್ಮ ಸಿಬ್ಬಂದಿನ ಬಿಟ್ಟು ನಿಮ್ಮ ಜೊತೆ ಇಲ್ಲದೆ ಮೂರು ಗಂಟೆ ಹಿಂಗೆ ಆ ಮುಂದಕ್ಕೆ ಬಂದಿದ್ದಂಗೆ ನೋಡಿಕೊಂಡು ಇದು ಮಾಡ್ಕೊಂಡಾರೆ ಅವಳ ನಾನು ನಿಮಗೆ ಈಗ ಸಾರ್ವಜನಿಕರಿಂದ ಒಂದು ಮಾಹಿತಿ ಇದೆ ಈಗ ನೀವು ಪಂಚಾಯತ್ ಹರಾಜ್ ಬಿಟ್ಟಿದೀರಲ್ಲ ಒಂದ್ ಅಂಗಡಿಗೆ ಎಷ್ಟು ವುಶೀಲಿ ಮಾಡ್ಬೇಕು ಅಂತ ಮಾಹಿತಿ ಇದೆ ಅಲ್ಲ ಅದು ಬೀಟಿದ್ರೆ ಹೌದೌದು ಅದು ಪಂಚಾಯಿತಿಯಲ್ಲಿ ಪಾಂಪ್ಲೇಟ್ ಮಾಡಿದ್ರೆ ಪಾಂಪ್ಲೇಟ್ ಅಲ್ಲೇಬಿಟ್ಟಿದ್ವಿ ಕಂಡೀಷನ್ ಅಲ್ಲಿ ಇಷ್ಟ ಎಷ್ಟೇ ಇಷ್ಟ ಇಷ್ಟೇ ವಸೂಲಿ ಮಾಡ್ಬೇಕಂತ ಆ ತರ ವಸೂಲಿ ಮಾಡ್ಬೇಕಂತ ಅವ್ರಿಗೆ ಇದು ಮಾಡಿರೋದ್ರಿಂದ ನಾವೀಗ ಅವ್ರ ಮೇಲೆ ಬೇರೆ ರೀತಿ ಇದು ಮಾಡಕ್ ಆಗ್ತಾ ಇಲ್ಲ ಎಷ್ಟಿದೆ ಎಷ್ಟು ಉಷೀಲಿ ಮಾಡ್ಬೇಕು ಅನ್ನೋ ಡೈರೆಕ್ಷನ್ ಕೊಟ್ಟಿದ್ದೀವಿ ಅದು ಕೊಟ್ಟಿದ್ದೀವಿ ಅದು ಪಾಪ್ಯುಲೇಟ್ ಅಲ್ಲಿ ಬೀದಾರು ಐನೂರು ರೂಪಾಯಿ ಆರ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಉಸೀಲಿ ಮಾಡ್ತಾರೆ ಅಂಗಡಿ ಒಂದಕ್ಕೆ ಅಂದ್ರೆ ಸಂತ ವಸೂಲಿ ಸುಮಾರು ದರ ವಿವರಗಳ ಮಟ್ಟಿ ತೆಂಗಿನಕಾಯಿ ಅಂಗಡಿಗೆ ನೂರು ರೂಪಾಯಿ ಒಂದಕ್ಕೆ ರೇಷ್ಮೆ ಜವಳಿ ಅಂಗಡಿ ಬಟ್ಟೆ ವ್ಯಾಪಾರಿಗೆ ನೂರು ರೂಪಾಯಿ ಅಡಿಕೆ ಕೊಬ್ಬರಿ ಒಗೆ ಸೊಪ್ಪು ಹಣ್ಣಿನ ಅಂಗಡಿ ಫಲಹಾರದ ಅಂಗಡಿ ಒಂದಕ್ಕೆ ನೂರು ರೂಪಾಯಿ ಗಾಳಿ ಅಗ್ಗ ಚ ಅದೇ ಇವು ಮಿಠಾಯಿ ಅಂಗಡಿಗಳಿಗೆ ನೂರು ರೂಪಾಯಿ ಚಿಕ್ಕ ಚಿಕ್ಕ ಚಿಡಕ ಅಂಗಡಿ ಹೂದಮತ್ತಿ ಗಂಧದ ಅಂಗಡಿ ಚಿಕ್ಕದ ಗಂಧದ ಅಂಗಡಿಗಳು ಇತ್ಯಾದಿಕ್ಕೆ ಒಂದಕ್ಕೆ ಎಂಬತ್ತು ರೂಪಾಯಿ ಲಾಳದ ಅಂಗಡಿಗಳು ಕಬ್ಬಿಣದಕ್ಕೆ ಒಂದಕ್ಕೆ ಎಂಬತ್ತು ರೂಪಾಯಿ ಬೀಳಿದೆಲ್ಲೇ ನೂರು ಕಟ್ಟು ಪೆಂಡಾಲ್ಗೆ ಅರವತ್ತು ರೂಪಾಯಿ ತರಕಾರಿ ಸೊಪ್ಪು ಹೂವು ನಿಂಬೆ ಹಣ್ಣು ಅಂಗಡಿಗೂ ಒಂದಕ್ಕೆ ಎಂಬತ್ತು ರೂಪಾಯಿ ಮಂಕ್ರಿ ಬುಟ್ಟಿಗಳು ಮಣ್ಣಿನ ಮಡಿಕೆಗಳು ಕುಡಿಕೆಗಳಿಗೆ ಒಂದಕ್ಕೆ ಅರವತ್ತು ರೂಪಾಯಿ ಒಂದು ಅಂಗಡಿಗೆ ಪ್ಲಾಸ್ಟಿಕ್ ಮತ್ತು ಸ್ಟೀಲ್ ಸಾಮಾನುಗಳಿಗೆ ಒಂದಕ್ಕೆ ನೂರ ಇಪ್ಪತ್ತು ರೂಪಾಯಿ ಸರ್ ಒಂದು ಅಂಗಡಿ ಆಳಿದ್ರೆ ಆರು ಕಾರ್ ಅಂತ ಇದೆ ಕಾಂಪ್ಲೇಂಟ್ ಅಲ್ಲಿ ಕಾರ್ ಅಡಿ ಇದ್ದವಾಗ ಇನ್ನೂರು ಮುನ್ನೂರು ಮಾಡಿದೆ ಅಲ್ಲ ಅದು ಕಂಪ್ಲೇಂಟ್ ಬಂದ್ರೆ ನಾನು ಆಕ್ಷೇಪ ತಗೊಂಡು ಕಂಪ್ಲೇಂಟ್ ಅವ್ರು ಕೊಡಲ್ಲ ಕಂಪ್ಲೇಂಟ್ ಕೊಡಲ್ಲ ಅಂತ ನಾವು ಹೆಂಗೆ ಇದನ್ನ ಮಾಡೋದು ಕಂಪ್ಲೇಂಟ್ ಕೊಡಲ್ಲ ಯಾವುದೇ ಕಾರಣಕ್ಕೂ ಕಂಪ್ಲೇಂಟ್ ಕೊಡಲ್ಲ ಯಾಕೆಂದ್ರೆ ನಮ್ದೊಂದು ರಿಕ್ವೆಸ್ಟ್ ಅಧಿಕಾರಿಯಾಗಿ ನಾನು ಕೇಳೋದು ಯಾವುದೇ ಅಧಿಕಾರಿಗೆ ಒಂದು ಒಂದು ಅರ್ಜಿ ಬರ್ತಿತ್ತು ಅವ್ರ ಮೇಲೆ ಕ್ರಮ ಕೈಗೊಳ್ಳೋಕೆ ನಮಗೆ ಅಧಿಕಾರ ಇರೋದಿಲ್ಲ ಅಲ್ಲಲ್ಲ ಇಲ್ಲೇ ಅಲ್ಲ ನಾವು ಅನೇಕ ಸಂಸ್ಥೆಗಳನ್ನ ನಾವು ನೋಡಿದ್ವಿ ಯಾವುದೇ ಆಗಲಿ ಸರ್ ಅವರು ಈಗ ಇವರು ಅರಾಜ್ದಾರ್ರನ್ನ ಅಥವಾ ದೌರ್ಜನ್ಯ ಮಾಡಿದ್ರೆ ಇಮಿಡಿಯೇಟ್ ಆಗಿ ಗ್ರಾಮ ಪಂಚಾಯತಿಗೆ ಫೋನ್ ಮುಖಾಂತರ ಆಗಲಿ ಇಲ್ಲ ಬಂದು ಒಂದ್ ಎರಡು ನಿಮಿಷ ನಮಗೆ ಈ ಥರ ಸರ್ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಲೀಸ್ಟ್ ಆತರ ಆದ್ರೂ ಹೇಳಿದ್ರೆ ನಾವು ಮಧ್ಯಕ್ಕಾಗಾದ್ರು ಹೇಳಿದ್ರೆ ಇಂಥವ್ರು ಅಂತ ಹೇಳ್ಬಿಟ್ಟು ಹೇಳಿದ್ರು ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ಬಾರ್ದು ನಾನು ಸುಮಾರು ಒಂದ್ ಇಪ್ಪತ್ತು ಮೂವತ್ತು ಅಂಗಡಿಗೆ ಕೇಳಿದ್ದೀನಿ ನೂರಲ್ಲ ಇನ್ನೂರು ಮುನ್ನೂರು ನಾನೂರು ಆರ್ನೂರು ರೂಪಾಯಿ ಇಸ್ಕೊಂಡಿರೋ ಉದಾಹರಣೆ ಇದೆ ಎಲ್ಲ ವಿಡಿಯೋ ಇದೆ ನಂತರ ಬೇಕಾದ್ರೆ ನಿಮ್ಗೆ ಕೊಡ್ತೀನಿ ಏನು ಕ್ರಮ ತಗೊಂತೀರಾ ಇಲ್ಲ ಈಗ ನಾವು ಹೇಳೋದು ಸರ್ ಆ ಥರ ಇದ್ದರೆ ನಾವು ಅವ್ರಿಗೆ ನೋಟಿಸ್ ಜಾರಿ ಮಾಡಿ ಈ ಥರ ನೀವು ಹೆಚ್ಚುವರಿ ಇದಲ್ಲೇ ಕೊಟ್ಟಿದ್ದೀವಿ ನಾವು ಮೂರು ಸರಿ ಯಾರಾದ್ರೂ ಕಂಪ್ಲೇಂಟ್ ಕೊಟ್ರೆ ಇದು ಹರಾಜನ ಕ್ಯಾನ್ಸಲ್ ಮಾಡ್ಬೋದಂತಿದೆ ಅದು ಕೋರ್ಟಲ್ಲಿ ಇರೋದ್ರಿಂದ ಈಗ ಆ ಪ್ರೋಸೆಸ್ ಸ್ವಲ್ಪ ಇದಾಗ್ತಾ ಇದೆ ಆಮೇಲೆ ಈಗ ಅದು ಅವ್ರಿಗೂ ಅದು ಅದಲ್ಲೇ ಇದೆ ನೀವು ಹೆಚ್ಚು ವಸೂಲಿ ಮಾಡಬಾರ್ದು ಅಂತೂ ನಾವು ಕಂಪ್ಲೇಂಟಲ್ಲಿ ಹಾಕಿದ್ದೀವಿ ಮೂರ್ ಅರ್ಜಿ ಬಂದಾಗ ಅವ್ರ ಮೇಲೆ ಕ್ರಮ ಕೈಗೊಳ್ಳುವ ಪಾಪ್ಲೆಟ್ ಕೊಟ್ಟಿದ್ದೀವಿ ಎಲ್ಲಾರ್ಗು ಮತ್ತೆ ಅನೌನ್ಸು ಮಾಡಿಸಿದೀವಿ ಸ್ಟಾರ್ಟಿಂಗಲ್ಲೇ ಮಾಡಿಸಿ ಬಿಟ್ಟಿದೀವಿ ಒಂದ್ ಅಂಗಡಿ ಹೆಚ್ಚುವರಿ ಕೊಡಬೇಡಿ ಯಾರಾದ್ರೂ ಹೆಚ್ಚುವರಿ ಕೇಳಿದಾಗ ನಮ್ ಗಮನಕ್ಕೆ ಗ್ರಾಮ ಪಂಚಾಯತ್ ಗಮನಕ್ಕೆ ತನ್ನಿ ನಾವು ಅದನ್ನ ನಾವು ಕಂಪ್ಲೇಂಟ್ ಮಾಡಿದ್ರೆ ನಾವು ಅದು ಕ್ರಮ ಕೈಗೊಳ್ತೀವಿ ಅವ್ರ ಮೇಲೆ ಆರೈಸಿದಾರ ಮೇಲೆ ಅಂತ ಹೇಳಿದೀವಿ ಅಲ್ಲ ಅವ್ರು ಇಲ್ಲಿ ಅಂಗಡಿ ಇಡೋರು ಯಾರು ಲೋಕಲ್ ಅವರಲ್ಲ ಎಲ್ಲ ಇಂದ ಬರೋಕೆ ಯಾರು ಇವ್ರು ಆಗಲಿ ಸರ್ ನಿಮಗೆ ಈಗ ನೀವು ಬೇರೆ ಕಡೆಯಿಂದ ಈಗ ಬಂದಿದ್ದೆ ನಿಮ್ಗೆ ತೊಂದರೆ ಮಾಡಿದಾಗ ನಮ್ಗೆ ಕಂಪ್ಲೇಂಟ್ ಮಾಡ್ಬೇಕು ಈ ಅಟ್ಲೀಸ್ಟ್ ನೀವು ರೈಟಿಂಗಲ್ಲಿ ಬರ್ದೇ ಇದ್ದರು ಮದುವೆ ಬಂದು ನಮ್ಗೆ ಅಟ್ಲೀಸ್ಟ್ ತಿಳಿಸ್ಬೇಕಲ್ಲ ವಿಷಯ ಆಗ ಅಂಗಡಿ ಅಂಗಡಿ ಇರೋರಿಗೆ ಸುಲ್ಕ ಇತ್ತವ್ರೆ ಸುಪ್ರೀಮು ಅರ್ಥ ಮಾಡ್ಕೊಳ್ರಿ ಸುಲ್ಕ ಹೇಳ್ತಾರೆ ಸುಪ್ರೀಮ್ ಅವ್ರ ಏನ್ ಹೇಳ್ದೆ ಅದೇ ಕೇಳೋದವ್ರು ಅವ್ರು ಕೇಳ್ತಾರ ಅವ್ರಿಗೆ ಭಯ ಇದ್ದಾಗ ಅವರು ಏನ್ ಬೇಕಾದ್ರೂ ಸುಮ್ನೆ ಇರ್ಬೇಕು ಪಬ್ಲಿಕ್ ಮಾಡ್ಬಾರ್ದು ಅಲ್ಲ ನಾನ್ ಹೇಳ್ಕೊಳ್ಳಿಲ್ಲ ಅಂದ್ರೆ ನಮ್ ಜವಾಬ್ದಾರಿ ಈಗ ಒಂದು ಎಲ್ಲೋ ಬೇರೆ ಕಡೆ ಹೇಳ್ತಾರೆ ಎಲ್ಲ ಅಲ್ಲಿ ಹಂಗೆ ಮಾಡ್ತಾರೆ ಇಲ್ಲಿ ಹಿಂಗೆ ಮಾಡ್ತಾರೆ ಅಂತ ಅದು ಬೇಡ ಅಧಿಕಾರಿಗಳಿದ್ದೀವಿ ನಿಮ್ಗೆ ತೊಂದರೆ ಆದ್ರೆ ನಾವು ನಿಂತ್ಕೊಂತೀವಿ ಯಾಕೆಂದ್ರೆ ಸಂತೆಯಲ್ಲಿ ಯಾವುದೇ ತೊಂದರೆ ಆದ್ರೂ ನಾವು ಜವಾಬ್ದಾರಿ ಅಂದ್ರೆ ಬೇರೆ ಯಾರಾದ್ರೂ ತೊಂದರೆ ನಿಮ್ಗೆ ಬೇರೆ ರೀತಿಯಲ್ಲಿ ತೊಂದರೆ ಕೊಟ್ಟಾಗ ಅದು ನಮ್ಮ ಜವಾಬ್ದಾರಿ ಅಧಿಕಾರಿ ಜವಾಬ್ದಾರಿ ಕಂಪ್ಲೇಂಟ್ ಬಂದರೆ ಕೆಲಸ ಮಾಡಿ ಸರ್ ಗುತ್ತಿಗೆದಾರರು ಬೇಡ ನಿಮ್ಮ ಸಮ್ಮುಖದಲ್ಲಿ ಬನ್ನಿ ನಾವೆಲ್ಲ ಮಿಡಿದವ್ರು ಬರ್ತೀವಿ ಮಾತಾಡೋಣ ನೇರವಾಗಿ ಅಂಗಡಿಗಳನ್ನ ಕೇಳೋಣ ಎಷ್ಟು ಕೇಳ್ತಾರೆ ಅಂತ ಎಷ್ಟು ತಗೊತಾರೆ ಅಂತ ಕೇಳುವ ಆಯ್ತು ನಿಮ್ಗೆ ಇದು ತಾಲೂಕ್ ಬಂದಿಲ್ಲ ಅಲ್ಲ ನಾನು ಈಗ ಬರೆದಿದ್ದೀನಿ ಯಾಕೆಂದ್ರೆ ಸ್ಟೇಷನ್ಗೂ ಬರ್ದಿದ್ದೀನಿ ಡಿವೈಸ್ ಹೋಗಿ ಬರ್ತೀನಿ ಅಂದ್ರೆ ನಾನು ಸಿಬ್ಬಂದಿನ ಕೊಡಿ ಅಂದರೆ ಈಗ ಏನಾದರೂ ಹಿಂದೆ ಮೊಡಗೋಗಿ ಏನಾದರೂ ಸ್ವಲ್ಪ ಇದಾಗಿದೆ ಗಲಾಟೆ ಆದರೆ ಅದನ್ನು ಕಾನೂನು ರಕ್ಷಣೆ ಅಂತ ಬರ್ದೆ ಅದು ಇನ್ನೂ ಸಿಬ್ಬಂದಿ ಕಳಿಸ್ಲಿಲ್ಲ ಅವರು ಡಿವೈಸ್ಗೆ ಒಂದು ಕಾಪಿದ್ದೀನಿ ಇವಾಗ ಒಂದು ಕಾಪಿ ಹಾಕಿದ್ದೀನಿ ಸರ್ಕಲ್ ಸಾರ್ಗೂ ಒಂದು ಕಾಪಿ ಹಾಕಿದ್ದೀನಿ ಇನ್ನೊ ಸಿಬ್ಬಂದಿ ಬಂದಿಲ್ಲ ನೋಟಕ್ಕೆ ಏನು ಕಾಣಿಸುತ್ತಿದ್ರು ಆ ಬಿಲ್ಟರ್ ಏನಿದ್ರು ಅವರು ಬಲಿಸ್ಟ್ ಆಗಿದ್ದಾರೆ ಮತ್ತೆ ಅವರು ಹೇಳಿದ್ದೆ ಸುಪ್ರೀಂ ಅನ್ನೋ ರೀತಿಯಲ್ಲಿ 메인 ನೋಟಕ್ಕೆ ಕಾಣಿಸುತ್ತಿದೆ ನಮಗೆ ಅಮೇಲೆ ನೋಡಿ ಪ್ರತಿ ಅಂಗಡಿಗೆ ಸುಂಕ ವಶೀಲಿ ಮಾಡಿದ ಮೇಲೆ ಒಂದು ಬಿಲ್ ಅಂತ ಕೊಡಬೇಕು ಚೀಟಿ ಒಂದ್ ಅಂಗಡಿಗೂ ಕೊಡ್ತಾ ಇಲ್ಲ ಅದೆ ಸರ್ ಅದು ನಿಮ್ಮ ಕಾಂಪ್ಲೀಟ್ ಅಲ್ಲ ನೀವು ಆರಾಧ ಬಿಲ್ ನೀವು ಡೈರೆಕ್ಷನ್ ಕೊಟ್ಟಿರ್ತೀರಾ ಹೌದು ಹೌದು ಅಲ್ವಾ ಯಾಕೆ ಕೊಡ್ತಾ ಇಲ್ಲ ನೀವು ಯಾಕೆ ಎಷ್ಟೆಂದ ನೀವು ಕ್ರಾಸ್ ಚೆಕಿಂಗ್ ಮಾಡಿದ್ದೀರಾ ಅಲ್ಲ ಈಗ ಏನಾಗಿದೆ ಅಂತ ಸರ್ ಈಗ ನಾವು ಹಣ ನ್ಯಾಯಾಲಯದಲ್ಲಿ ಸ್ಟೇ ಇರೋದ್ರಿಂದ ಬೇರೆ ಯಾವುದೇ ರೀತಿ ಅಂದ್ರೆ ಜನಗಳು ಬಂದು ನಮ್ಗೆ ಕಂಪ್ಲೇಂಟ್ ಕೊಟ್ಟಾಗ ಕ್ರಮ ಕೈಗೊಳ್ಬಹುದು ಎಷ್ಟೇನು ಅಲ್ಲ ನೀವು ನಾವು ಹೇಳೋದೇನಂದ್ರೆ ಅಧಿಕಾರಿಗಳು ಬಂದಾಗ ಈ ತರ ನಾನೇ ಬರ್ತೀನಿ ಅನ್ಕೊಳ್ಳಿ ಈ ಎತ್ತಾಗ್ತಾ ಇರ್ತೀನಿ ಜಾಸ್ತಿ ತಕೊಂತಾರೆ ನಾವ್ ಯಾಕೆ ಹಿಂದೆ ಎತ್ತಕೊಂತ ಹೇಳ್ಬೋದಲ್ಲ

ನಾವು ಯಾರಾದ್ರೂ ಜಾಸ್ತಿ ತಗೊಳ್ಳೋಕೆ ಹೋಗ್ತಾ ಇಲ್ಲ ನಾವು ಇಲ್ಲಿ ರಸ್ತೆಗೂ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ ಬಸ್ ಗಳು ನಾವು ಯಾರಿಗೂ ಹೇಳ್ತಾ ಇಲ್ಲ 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 ಕೆ ಎಸ್ ಮಾಹಿತಿ ಇದೆ ರಸ್ತೆ ಒಳಗಡೆ ಗ್ರಾಮ ಸಭೆ ಆಗುತ್ತೆ ಇಲ್ಲಿ ಒಪ್ಕೊಂಡಿ ಅದನ್ನ ಹೇಳ್ತಾ ಇದ್ದೀವಿ ಒಪ್ಪಂತೀನಿ ಟ್ರಿಪ್ ಹೆಂಗ್ ಜಾ ಜಾಸ್ತಿ ಆಗುತ್ತೆ ಮೂರು ಗಂಟೆ ಮೇಲೆ ನಮ್ಮೂರಲ್ಲಿ ಜನ ಈ ಪ್ರೀತ ಜನ ಬರ್ತಾರೆ ಜನ ಜಂಗುಳಿ ಇದ್ದೇ ಇರ್ತೈತೆ ಸಂತೆ ಆದ್ಮೇಲೆ ಜಾತ್ರೆ ಮೇಲೆ ಜನ ಜಂಗುಳಿ ಇದ್ದೇ ಇರ್ತೈತೆ ಒಂದು ನಾವು ಯಾರತ್ರ ಜಾಸ್ತಿ ತೊಗೊಂಡೆ ಹೋಗ್ತಲ್ಲ ಈಗ ನೀವು ಕರೆಕ್ಟಾಗಿ ಒಂದು ಅಂಗಡಿಯನ್ನು ಅಳತೆ ಮಾಡಿದ್ರು ಇವರು ಕೊಟ್ಟರೋ ಪಂಚಾಯತಿಯಲ್ಲಿ ಏನು ಕೊಟ್ಟಿದ್ದಾರೆ ಅದ್ರ ಅಳತೆ ಮಾಡಿರೋ ಪ್ರಕಾರ ಕೊಟ್ಟು ತೊಗೊಂಡ್ರೆ ಆರು ಕಾರಕ್ಕೆ ನೂರ ನಲ್ವತ್ತು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಹಾಕಿದ್ದಾರೆ ನೀವು ಅಳತೆ ಮಾಡ್ಕೊಳ್ಳಿ ಅಳತೆ ಮಾಡಿಕೊಂಡ್ರೆ ಕೂಡ ಅವರು ಇವರು ಹಾಕಿರೋದಕ್ಕೆ ನಾನು ಕಮ್ಮಿ ತೊಗೊಂಡ್ರೆ ಒಪ್ಕೊಳ್ಳಿ ನೀವು

ನೀವು ನೀವು ಅಳತೆ ಮಾಡಿ ಜಾಸ್ತಿ ಅಂದಿತ್ತು ನಾವು ಕ್ರಮ ತಗೊಳ್ತೀವಿ ಅಂತ ಹೇಳಿದಾರೆ ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ ಇವಾಗ್ಲೂ ಅವ್ರ ಆರು ಕಾರ್ ಅಡಿ ಅಂಗಡಿ ಇಟ್ಕೋದಕ್ಕಾಗಲ್ಲ ಒಂದು ಅಂಗಡಿ ಕೊಡೋ ಜಾಗದಲ್ಲಿ ನಾಲ್ಕು ಅಂಗಡಿ ಇಟ್ಕೊಂಡಿದ್ದಾರೆ ನಾಲ್ಕು ಅಂಗಡಿ ಸುಂಕ ಕೊಡ್ತಾರೆ ಹೊರತು ಅವ್ರ ಹತ್ರ ಜಾಸ್ತಿ ಕೊಡ್ತಾರೆ ಇವಾಗಲೂ ನೀವು ನೀವು ಕರೆಕ್ಟಾಗಿ ಹೋಗಿ ಸಾಹೇಬರು ಕರ್ಕೊಳ್ಳಿ ನೀವು ಸಾಹೇಬರು ಬರಲಿ ಎಲ್ಲರೂ ಬರಲಿ ಅಳತೆ ಮಾಡಿ ಆ ಅಂಗಡಿಗೆ ನಾವು ಈ ಈ ಪದ್ಧತಿಗ ಕಮ್ಮಿ ತಗೊಂಡ್ರೆ ನೀವು ಒಪ್ಕೊಳ್ಳಿ ಅಲ್ಲ ಈಗ ರಸ್ತೆಗಳಲ್ಲಿ ಆಗಿದೆಯಲ್ಲ ತೆರವು ಮಾಡಿ ಸೊ ಈಗ ನಿಮ್ಗೆ ಸುಖ ಇತ್ತೋದಕ್ಕೆ ಏನೋ ಸಮಸ್ಯೆ ಆಗ್ತಾ ಇದೆಯಾ ಅದಕ್ಕೆ ಜನ ಇದ ನೋಡೇ ನಾನು ಆರಾಜ್ ಕಂದಿರ ಸರ್ ಇಲ್ಲ ಮಾಡ್ತಾರಲ್ಲ ಈ ಒಳಗಡೆ ಸಂತೋಷ ಸರ್ ಸುಂಕ ಇತ್ತು ನಿಮಗೆ ಏನಿಲ್ಲ ಸರ್ ಸಂತೋಷ ಏನು ಸಮಸ್ಯೆ ಸಮಸ್ಯೆ ಸಂತೋಷವಾಗಿರ್ಬೋದು ಈಗ ಅಂಗಡಿ ಆದರೆ ನೀವೇನು ಚೀಟಿ ಕೊಡ್ತೀರಾ ಸರ್ ಚೀಟಿ ಪರ್ಮನೆಂಟ್ ಇರ್ತಾವಲ್ವಾ ಚೀಟಿ ಅವ್ರಿಗೆ ಕೊಡ್ತೀವ್

ಅಲ್ಲ ಅದು ನಮ್ಗೆ ಅಷ್ಟು ಅಂಗಡಿಗಳಂತ ಮಾಹಿತಿ ಇಲ್ಲ ಯಾವ ನೀವು ಲೆಕ್ಕಾಚಾರದಲ್ಲಿ ಕರಿತೀರಿ ಅಲ್ಲ ಇದು ಏನಾಗ್ತೀವಿ ಅಂದರೆ ಈಗ ಟೋಟಲ್ ಆಗಿ ವರ್ಷ ಪೂರ್ತಿ ಕರಿತೀವಿ ಅದು ಆಗಲಿ ಪ್ರಾಫಿಟ್ ಅನ್ನಾಗಲಿ ಅದು ತುಂಬದಲ್ಲಿ ಅಲ್ಲ ಇದರಲ್ಲಿ ಈ ರೇಟ್ ಬಿಟ್ಟು ಅಂಗಡಿಗಳು ಇಷ್ಟು ಅಂತ ನಾವು ಮೆನ್ಷನ್ ಮಾಡಿರಲ್ಲ ಬಟ್ ಈ ಮೆಜರ್ಮೆಂಟಲ್ಲಿ ಇರಬೇಕಂತ ಮೆನ್ಷನ್ ಮಾಡಿ ಹರಾಜಲ್ಲಿ ಬಿಟ್ಟಿರ್ತೀವಿ ಈ ಬಾರಿ ಏನಾಯಿತು ಅಂದರೆ ಹರಾಜಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿ ಅವ್ರಿಗೆ ಇದು ಮಾಡಿ ರದ್ದು ಮಾಡಿದ್ದೀನಿ ಅಂತ ಪಂಚಾಯಿತಿಯವರು ರಿಜುಲೇಷನ್ ಮಾಡಿ ಇದು ಮಾಡಿದ್ಮೇಲೆ ಅವರು ಮತ್ತು ಕೋರ್ಟ್ಗೆ ಹೋಗಿ ಕೋರ್ಟಿಂದ ಆದೇಶ ತಂದಿದ್ದಾರೆ ದುಡ್ಡು ನಮಗೆ ಬಿಟ್ಟು ಮತ್ತೆ ಕ್ಯಾನ್ಸಲ್ ಮಾಡಿದ್ದಾರೆ ಪಂಚಾಯಿತಿಯವರು ಅದರಿಂದ ನಮ್ಗೆ ದುಡ್ಡು ಕಟ್ಸ್ಕೊತಾ ಇಲ್ಲ ಅಂತ ಹೇಳ್ಬಿಟ್ಟು ಹೈಕೋರ್ಟಿಂದ ಆದೇಶ ತಂದ ಮೇಲೆ ನಾವು ದುಡ್ಡು ಕಟ್ಸ್ಕೊಂಡಿರೋದು ಮತ್ತು ಅದು ಸ್ಟೇ ಇರೋದ್ರಿಂದ ನಾವು ಏನು ಪ್ರೋಸೆಸ್ ಮಾಡಕ್ಕೆ ಹೋಗಲಿಲ್ಲ ನಾವು ಒಂದು ನಾಲ್ಕು ತಿಂಗಳು ಕಲೆಕ್ಷನ್ ಮಾಡಿದ್ವಿ ಎರಡು ತಿಂಗಳು ಎಂಟು ವಾರ ಕ್ಲಾ ಕಲೆಕ್ಷನ್ ಮಾಡಿದ್ವಿ ಆಮೇಲೆ ಅವ್ರ ಆದೇಶ ತಂದ ಮೇಲೆ ಅವ್ರಿಗೆ ದುಡ್ಡು ಕಟ್ಸ್ಕೊಂಡ್ಮೇಲೆ ಅವರು ವಸೂಲಿ ಇದ್ದಾರೆ ಆ ಥರ ಆಗಿದೆ ಸರ್ ಇದು ಯಾಕೆಂದರೆ ಈಗ ಇರೋದ್ರಿಂದ ನಾನು ಅದು ಅವ್ರ ಕೋರ್ಟಿಂದ ಇದು ತಂದಿದ್ದಾರೆ ಆದೇಶ ಕಟ್ಸ್ಕೊಳ್ಳಿ ಅಂತ ಫಸ್ಟ್ ಏನು ಕಟ್ಸ್ಕೊಂಡಿರಲಿಲ್ಲ ಪಂಚಾಯತ್ ಈ ಥರ ಅರೇಂಜ್ ಬಿಟ್ಟಾಗ ಅವ್ರಿಗೆ ಏನು ಬರ್ಕೊಟ್ಟಿರಲಿಲ್ಲ ಆ ಥರ ಆಗಿ ಇದು ಸ್ವಲ್ಪ ಕೋರ್ಟಲ್ಲಿರೋದ್ರಿಂದ ಆಗ್ತಾ ಇದೆ ಈಗ ಧ್ವಂಸ ಅಂದರೆ ಗ್ರಾಮಸ್ಥರು ಯಾರಿದ್ದೀರಿ ಕೈಯತ್ರಿ ಸ್ವಲ್ಪ ಧ್ವಂಸ ಗ್ರಾಮಸ್ಥರು

ಮತ್ತೆ ಜನಗಳಿಗೆ ಸಾರ್ವಜನಿಕರಿಗೆ ಗಾಡಿಗಳು ಓಡಾಡೋದು ತೊಂದರೆ ಆಗ್ತಾ ಇದೆ ಆಯ್ತಾ ಇದಾರೆ ಏನಿದೆ ಅದನ್ನ ಹೇಳಿ ಏನಿದೆ ಏನಿದೆ ಹೇಳಿ ನಾವು ಅಂಗಡಿ ಯಾವುದೇ ಕಾರಣಕ್ಕೂ ತೊಂದರೆ ಇದೆ ಯಾಕಂದ್ರೆ ಅಂಗಡಿಗಳು ಚಿಕ್ಕಾಪಟ್ಟೆ ಹಿಂದೆ ಇದ್ದಾವೆ ಜನ ಬರೋದ್ರಿಂದ ನಾವು ಬಂದಾಗ ಹಿಂದೆ ಇಟ್ಕೊಂಡಿರ್ತಾರೆ ಇಲ್ಲ ಅಂತ ನಾವ್ ಹೇಳಲ್ಲ ಈಗ ನಾವು ಹೋದಾದ್ಮೇಲೆ ಮತ್ತೆ ಮುಂದಕ್ಕೆ ಬರ್ತಾರೆ ಅಂತ ಕಂಪ್ಲೇಂಟ್ಸ್ ಇರೋದು ಅದನ್ನು ನೀವು ನೋಡಿಕೊಂಡು ಮೇಂಟೈನ್ ಮಾಡಬೇಕಾಗಿರೋ ಜವಾಬ್ದಾರಿ ನಿಮ್ಮದದು ಅದಾಯ್ತಾ ಈಗ ನಾವು ಯಾಕೆಂದ್ರೆ ಇಲ್ಲಿ ಇಟ್ಸಿರ್ತೀವಿ ನಾವೀಗ ಈಗ ಆಫೀಸ್ ಎಲ್ಲ ಮುಗಿದ ಮೇಲೆ ನಾವು ಆಪೀಸ್ ಹೋಗ್ತೇವೆ ಮತ್ತೆ ಇವ್ರೆಲ್ಲ ಹೋದ್ರು ಅಂದ್ಬಿಟ್ಟು ಎಲ್ಲ ಮುಂದಕ್ಕೆ ಬರ್ತಾರೆ ಅದು ಅದು ಜವಾಬ್ದಾರಿ ನಿಮ್ದು ಅದು ಮುಖ ವಸೂಲಿ ಮಾಡೋವಾಗ ಅಲ್ಲಿ ಇಟ್ಟಿಸಿದಾರಲ್ಲ ಪಂಚಾಯತಿ ಅವರು ಅದನ್ನ ಹಿಂದೆ ಮತ್ತೆ ಜನಗಳು ಮತ್ತೆ ಸಾರ್ವಜನಿಕರು ಗಾಡಿಗಳು ಓಡಾಡೋ ಜ ಇದು ಮಾಡಿಸೋದು ನಿಮ್ ಜವಾಬ್ದಾರಿ ಅದು ಟಿ ಈಗ ಸಂತೆ ಫೈನಲ್ ಆಗಿ ಸಂತೆ ಇಲ್ಲಿವರೆಗೂ ಇರಬೇಕು ಅನ್ನೋ ಬೌಂಡ್ರಿ ಕಲೆಕ್ಷನ್ ಇದೆ ಬೌಂಡ್ರಿ ಎಲ್ವರ್ಗು ತೋಸ್ಕೊಟ್ಟಿದ್ರೆ ಅವ್ರಿಗೆ ಇಲ್ಲ ಸರ್ ಇದರಲ್ಲಿ ಪಾಂಪ್ಲೆಟ್ ಅಲ್ಲಿ ಏನು ಮಾಡಿದ್ದಾರೆ ಅಂದ್ರೆ ಇದು ಅದನ್ನ ಇದಾಗ್ಲಿಲ್ಲ ಅವರು ಬೌಂಡರಿ ಇಲ್ಲ ಸರ್ ಅವ್ರು ಏನು ಮಾಡಿದ್ದಾರೆ ಬೌಂಡರಿ ಇಲ್ಲ ಇದಿ ಒನ್ ಇದು ಧಂಸಂದ್ರ ಪಂಚಾಯತಿ ಪೂರ ಕಲೆಕ್ಷನ್ ಮಾಡ್ಕೋತಾರೆ ಪೂರ ಅಂದ್ರೆ ಸಂತೆ ಅಂತ ಕೊಟ್ಟಿದ್ದಾರೆ ಸರ್ ಇದೆ ಇಲ್ಲಿ ಪಾಂಪ್ಲೆಟ್ ಅಲ್ಲಿ ಏನು ಮಾಡಿದ್ದಾರೆ ಸರ್ ಎಲ್ಲಿದೆ ಇಲ್ಲಿಗೆ ಅದೇನೋ ಬೌಂಡರಿ ಇಲ್ವಾ ಸರ್ ಪ್ರತಿಯೊಂದು ಪಾಂಪ್ಲೆಟ್ ಅಲ್ಲೂ ಪ್ರತಿಯೊಂದು ಸಂತೆ ಬಿಡಲೂ ಬೌಂಡರಿ ಫಿಕ್ಸ್ ಮಾಡ್ತಾರೆ ಹೌದು ಅದು ಬೌಂಡರಿ ಫಿಕ್ಸ್ ಮಾಡ್ತಾರೆ ಇಲ್ಲಿಂದ ಇಲ್ಲಿವರೆಗೂ ಅಂತ ಇದರಲ್ಲಿ ಏನಾಗಿದೆ ಪಾಂಪ್ಲೆಟ್ ಅಲ್ಲಿ ಮಾಡುವಾಗ ಅವರು ಅವ್ರು ಮಾಡೋವಾಗ ಅದನ್ನು ಮೆನ್ಷನ್ ಮಾಡಿಲ್ಲ ಸರ್ ಜಾಗ ಇದು ಎಷ್ಟ್ರಿಂದ ಇಷ್ಟವರೆಗೂ ಸಂತ ಇಡಬೇಕಂತೇಳ್ಬಿಟ್ಟು ಈ ಪಾಂಪ್ಲೇಟಲ್ಲಿ ಇದು ಮಾಡಲಿಲ್ಲ ಸರ್ ಅವ್ರು ಏನು ಮಾಡಿದರೆ ಆಸ್ಪತ್ರೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಸಾರ್ವಜನಿಕ ಮತ್ತು ವಾಹನಗಳ ಸಂಚಾರಕ್ಕೆ ತೊಂದರೆ ಆಗದಂತೆ ವ್ಯಾಪಾರ ವಹಿವಾಟು ನಡೆಸುವುದು ಅಂತ ಕೊಟ್ಬಿಟ್ಟಿದ್ದಾರೆ ಸರ್

ಅರ್ತೈತಾ ಅವ್ರ ಮೇಲೆ ಕೈ ಮಾಡೋದು ಗಲಾಟೆ ಮಾಡೋದು ಅವಚ್ಚಾ ಶಬ್ದಗಳಿಂದ ನಿನ್ಸೋದಾದರೆ ನಮ್ಮ ಕಂಪ್ಲೇಂಟ್ ಬಂದಿದೆ ಎರಡು ಕಂಪ್ಲೇಂಟ್ ಬಂದಿದೆ ಅರ್ತೈತಾ ಅದು ಮುಂದೆ ನೀವು ನೋಟಿಸ್ ಕೊಟ್ಟ್ರು ನೀವು ನೋಟಿಸ್ ತಗೊಂಡಿಲ್ಲ ಅವರ ಅಂಗಡಿವರ ಅಲ್ಲ ಸರ್ ಅವರು ನಾನು ಹೇಳೋದು ಅಂಗಡಿವರ ನಾನು ಹೇಳೋ ಕೊ publieಕ್ಕೆ ಕೊಡ್ಬಹುದು ಅಂಗಡಿಗಳವರ ಕೊಡ್ಬೇಕಂತ ಏನಿಲ್ಲ publieಕ್ಕೆ ಕೊಡ್ಬಹುದು publieಕ್ಕೆ ನಮ್ಮ ಮೂರವರು ನಮಗೆ ನನಗೆ ಸುಮಾರು ಜನ düşmanಗಳಿದ್ದಾರೆ ಸರ್ ಈಗ ಸಾರ್ವಜನಿಕರು ಕ್ವಶನ್ ಮಾಡ್ಬೋದು ಸಾರ್ವಜನಿಕರು ಕ್ವಶನ್ ಅವರಿಗೆ ತೊಂದರೆ ಆದಾಗ ಸಾರ್ವಜನಿಕರು ಕ್ವಶನ್ ಮಾಡಲ್ಲ ಈಗ ಗಾಡಿಗಳು ಬರಲ್ಲ ಇನ್ನೊಂದು ಬರಲ್ಲ ಅಂತ ಅಂಗಡಿಗಳವ್ರು ಏನು ಯೋಚನೆ ಮಾಡಲ್ಲ ಯಾಕಂದ್ರೆ ಅದಕ್ಕೆ ಅದಕ್ಕೆ ನೀವು ಯಾವುದೇ ಸಾರ್ವಜನಿಕರು ಇದು ಮಾಡಿದಾಗ ಅವಶ್ಯ ಶಬ್ದಗಳಲ್ಲಿ ಕೈಯಂತದಾಗ್ಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಯಾಕಂದ್ರೆ ಈಗ ಎರಡು ಕಂಪ್ಲೇಂಟ್ ಬಂದಿದೆ ಅಂಗಡಿ ಇಟ್ಟು ಅಂತ ಮಾತಾಡಿದ್ರೆ ಅಂಗಡಿ ಮಾತಾಡೋದು ಅಂಗಡಿ ಮಾತಾಡೋದು ಅದಕ್ಕೆ ಅದು ಸಾರ್ವಜನಿಕರು ಮಾತಾಡೋದು ಸಾರ್ವಜನಿಕರು

ನೀವು ಹಂಗೆ ಅವನಾದ್ರು ನಿಮ್ಗೆ ತೊಂದರೆ ಮಾಡಿದ್ರೆ ನಮ್ಗೆ ತಿಳಿಸಿ ಸರ್ ಇನ್ ಬಂದು ಈ ತರ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಹೇಳೋದು ಮಾಡೋದಕ್ಕೆ ಅವರಿಗೆ ಹೋಮ್ ಗಾರ್ಡ್ ಕೊಡ್ತೀರಿ ನಿಮ್ದಲ್ಲಿ ಏನಿದ್ಯಾ ಅದೇ ಇಲ್ಲಿ ಕೊಟ್ಟಿದ್ದಾರೆ ಕೋರ್ಟ್ ಅಲ್ಲಿ ಅವೆಲ್ಲ ದುಡ್ಡು ಕಟ್ಕೊಂಡು ಇದ್ದೆ ಸರ್ ಅದೆಲ್ಲ ನಾವು ಇದು ಪ್ರೋಸೆಸ್ ಮಾಡಕ್ ಹೋಗ್ಲಿಲ್ಲ ಯಾಕಂದ್ರೆ ಕೋರ್ಟ್ ಮತ್ತೆ ಏನ್ ಡಿಸೈಡ್ ಮಾಡುತ್ತೆ ಅಂತ ನಾವು ಏನ್ ಮಾಡಿದ್ವಿ ಕಂಪ್ಲೇಂಟ್ ಅಲ್ಲಿ ಹೊಟ್ಟ ಕೊಟ್ಟಿದೀವಿ ನಮ್ ಸಿಬ್ಬಂದಿ ಕೊಟ್ಟಿವಿ ಅವ್ರನ್ನೇ ನೇಮಿಸ್ತೀವಿ ನೇಮಿಸಿರ್ತೀವಿ ವಾರ ವಾರ ಬಟ್ ಅದೇ ಹೇಳಿದ್ದು ಈಗ ಬರ್ತೀವಿ ನಾವು ಹೋಗ್ತೀವಿ ಮತ್ತೆ ಮುಂದಕ್ಕೆ ಬರ್ತಾರೆ ಇದೊಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ನಮಗೆ ನಾವು ಇಲ್ಲೇನು ಹನ್ನೆರಡು ಅವರ್ ಹದ್ ಅವರ್ ಇಲ್ಲೇ ನಿಂತಿರೋಕ್ಕಾಗೋದಿಲ್ಲ ನಮಗೂ ಆಫೀಸಲ್ಲಿ ಸಾರ್ವಜನಿಕ ಮಾಡಕ್ ಆಗಲ್ಲ ಈಗ ನಿಂದೆ ಆಗ್ಸಿರ್ತೀನಿ ಅದಾಯ್ತಾ ಅದನ್ನೇ ಮೈಂಟೇನ್ ಮಾಡ್ಕೊಂಡು ಹೋದ್ರೆ ಏನು ತೊಂದರೆ ಆಗೋದಿಲ್ಲ ಮತ್ತೆ ನಾವು ಆ ಕಡೆ ಹೋದಾಗ ಮುಂದಕ್ಕೆ ಬಂದಾಗ ತೊಂದ್ರೆ ಆಗುತ್ತೆ ಮುಂದಕ್ಕೆ ಸಾರ್ವಜನಿಕರಿಂದ ಆಗಲಿ ಅಥವಾ ಅಂಗಡಿ ಏನು ಅಂಗಡಿ ತವರಲ್ಲ ಅವರಿಂದ ಆಗಲಿ ತೊಂದರೆ ಆಗಿರೋದು ಇವರಿಂದ ತೊಂದರೆ ಆಗಲಿ ಅಥವಾ ಸಾರ್ವಜನಿಕ ಅಂಗಡಿಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗಿದೆ ನಿಮಗೆ ಲಿಖಿತವಾಗಿ ಕೊಡಬೇಕಾ ಅಥವಾ ಮೌಲ್ತಿಕವಾಗಿ ಕೊಡಬೇಕಾ ಮೌತಿಕ ಆದರೂ ಹೇಳ್ಬೋದು ಲಿಖಿತವಾದ್ರು ಕೊಡಬಹುದು ಯಾವ ರೀತಿಯಲ್ಲಾದರೂ ತಿಳಿಸ್ಬೋದು ಅವ್ರು ನಾವು ಇದೇ ರೀತಿ ಯಾಕಂದರೆ ಈಗ ಬರೆಯಕ್ಕೆ ಬರೋದಿಲ್ಲ ಅವ್ರು ಬರ್ಕೊಂಡು ಬರೋಕ್ಕೆ ಒಂದು ದಿನ ಆಗುತ್ತೆ ಬೈಕುಕ್ ಆಗಿ ಬಂದು ಈ ಥರ ತೊಂದರೆ ಇದೆ ಅಂತ ಆಗಿ ನಾವು ಬಂದು ಅದನ್ನು ಕ್ರಮ ಕೈಗೊಳ್ತೀವಿ ಕರೆ ಮಾಡಿ ಹೇಳ್ತೀವಿ ಕರೆ ಮಾಡಾದರೂ ಹೇಳ್ಬೋದು ಪಂಚಾಯಿತಿಯಲ್ಲೇ ಇರ್ತೀವಿ ಎಲ್ಲೂ ಹೋಗೋದಿಲ್ಲ ಏನೋ ಮೀಟಿಂಗ್ ಇದ್ರೆ ಮಾತ್ರ ನಾವು ಬೇರೆ ಕಡೆ ಹೋಗುತ್ತೆ ಅದು ಫೋನ್ ಮಾಡಿದ್ರೆ ನಮ್ಮ ಸಿಬ್ಬಂದಿನ ಕಳ್ಸಿ ನಾವು ಆಮೇಲೆ ಕಚೇರಿಯಲ್ಲಿ ಏನೋ ಬೇರೆ ಕಡೆ ಮೀಟಿಂಗ್ ಇತ್ತು ಲಭ್ಯವಿಲ್ಲ ಅಂದಾಗ ನಮ್ಮ ಕಚೇರಿ ಸಿಬ್ಬಂದಿ ಕಳ್ಸಿ ಮಿಕ್ಕ ಟೈಮ್ ನಾನೇ ಇರ್ತೀನಿ ನಾನೇ ಸ್ಪಾಟ್ಗೆ ಬಂದು ಅದನ್ನು ಕ್ರಮ ಕೈಗೊಳ್ತೀನಿ ಅವರೇನು ರೇಟಿಂಗ್ ರೇಟಿಂಗಲ್ಲೇ ಏನು ಬೇಕಾಗಿಲ್ಲ ಓಕೆಗಾಗಿ ಫೋನ್ ಮುಖಾಂತರ ಕೋರ್ಟಲ್ಲಿ ಹೇಳೋಕ್ಕಾಗಲ್ಲ ಕೋರ್ಟಲ್ಲಿರೋದನ್ನ ಕೋರ್ಟ್ಗೆ ಸೀಡಿ ಮಾಡ್ತದೆ ಅಂತ ನಾನೀಗ ಅದನ್ನು ಕ್ರಮ ಕೈಗೊಳ್ಳಕ್ಕೆ ಆಗೋದಿಲ್ಲ ಅದನ್ನು ಕೋರ್ಟಲ್ಲಿ ನಾವು ಸಬ್ಮಿಟ್ ಮಾಡ್ತೀವಿ ಈಗ ಇದೆಲ್ಲನು ಈಗಿನ ತಮ್ಮ ಮೀಡ್ಯಾದಲ್ಲಿ ಏನು ನಾವು ಇದು ಹಾಕಿದ್ದೀವಿ ಅವೆಲ್ಲ ಸಿಡಿ ಮಾಡಿ ನಾವು ಕೋರ್ಟ್ಗೆ ಸಬ್ಮಿಟ್ ಮಾಡ್ತೀವಿ ಆಮೇಲೆ ನನಗೆ ಎಂಥ ಎತ್ ಕೊಡ್ತಾರೋ ಅದ್ರ ಮೇಲೆ ಆಮೇಲೆ ಕ್ರಮ ಕೈಗೊಳ್ಳೋದು ಈ ಕಡೆ ನೋಡಿ ನಾಗೇಶ್ವರ ಕೊಡ್ತೀರಾ ಕೊಡ್ತೀನಿ ಸರ್ ಸಂಜೆ ಇದು ಕೋರ್ಟ್ ಹೋಗುತ್ತೆ ಅವ್ರ ಜಾಗ ಕೊಡೋದು ಅವರಲ್ಲ ನಾವು ಪಂಚಾಯತ್ ಅವ್ರು ನಿಮ್ಗೆ ನಾನು ಈಗ ಇಲ್ಲಿ ಇಟ್ಟಿದ್ಯಾ ನೀವು ತೆಗೀರಿ ಅಂದ್ರೆ ನಮ್ಗೆ ಹೇಳ್ಬೋದು ಅರ್ಥ ಆಯ್ತಾ ತೆಗೀರಿ ಅಂತ ಹೇಳಿದಾಗ ನಮ್ಗೆ ತಿಳಿಸಿದ್ರೆ ನಾವು ಬಂದು ನಾವು ಅದನ್ನ ಇದು ಮಾಡ್ತೇವೆ ಬಟ್ ಬೇರೆ ಎಕ್ಸ್ಟ್ರಾ ವಸೂಲಿ ಮಾಡಿ ಆತರ ಬಂದಾಗ ಮಾತ್ರ ಸುಮ್ಮನೆ ಬಂದು ನಮಗೆ ಇಡ್ತಾ ಇಲ್ಲ ಅಂದ್ರೆ ಇದು ಮಾಡಬಾರ್ದು ನೀವು ಎಕ್ಸ್ಟ್ರಾ ವಸೂಲಿ ಮಾಡುವಾಗ ಕೊಡಲ್ಲ ಅಂದಾಗ ಅವ್ರು ಬೇರೆ ರೀತಿ ಮಾತಾಡ್ದಾಗ ಬಂದು ನಮ್ಗೆ ತಿಳಿಸಿ ಅದಕ್ಕೇನು ಭಯ ಪಡೋ ಅಗತ್ಯ ಇಲ್ಲ ನಾವು ಅಧಿಕಾರಿಗಳಿದ್ದೀವಿ ಅದಕ್ಕೆ ಯಾವುದೇ ರೀತಿ ಭಯ ಪಡೋಂಗಿಲ್ಲ ನೀವು ಆ ಥರ ಹಾಗೆ ನಮಗೆ ಈಗ ಏನಾಗಿದೆ ಅಂದರೆ ಸುಮ್ಮನೆ ನಾವು ಸಫರ್ ಪಡೋಂಗೆ ಆಗ್ಬಿಟ್ಟಿದೆ ನೀವು ಯಾರೂ ಒಬ್ಬರು ಮದ್ಬೇಕಾಗೂ ಹೇಳಲ್ಲ ರೇಟಿಂಗಲ್ಲೂ ಕೊಡೋಲ್ಲ ಯಾವ ಅಂಗಡಿಯರೂ ಕೊಡಲ್ಲ ಎಲ್ಲ ಹೋದ್ಮೇಲೆ ಪಬ್ಲಿಕ್ಕಲ್ಲಿ ನಿಂತ್ಕೊಂಡು ನೋಡಿ ಹಿಂಗೆ ವಸೂಲಿ ಮಾಡ್ತಾವ್ರೆ ಹಿಂಗೆ ಮಾಡ್ತಾವ್ರೆ ಹಂಗೆ ಮಾಡ್ತಾವ್ರೆ ಅಂತ ತಿಳಿಸ್ತಾರೆ ಎಲ್ಲ ಆದಮೇಲೆ ಎರಡು ದಿನ ಮೂರು ದಿನ ಎಲ್ಲೋ ಮಾತಾಡ್ಕೊಂಡು ನಿಂತ್ಕೊಂಡು ರೋಡಲ್ಲಿ ಅದನ್ನೇ ಆ ರೋಡಲ್ಲಿ ನಿಂತ್ಕೊಂಡು ಮಾತಾಡಬಾರ್ದು ನಮ್ಮ ಹತ್ರ ಬಂದು ಅಧಿಕಾರಿಗಳ ಹತ್ರ ಇಲ್ಲ ಫೋನಲ್ಲೋ ಇಲ್ಲ ಆಗಿಲ್ಲ ನಿಮ್ ಫೋನ್ ಫೋನಲ್ಲಿ ಮಾತಾಡಿ ಯಾರು ನಿಮ್ ಫೋನಲ್ಲಿ ಇಲ್ಲ ಬೇರೆ ಫೋನ್ ಮಾಡಿ ನಿಮ್ ಫೋನ್ ಗೊತ್ತಾಗ್ತದೆ ಅಂದ್ರೆ